ಓಂ ಶಾಂತಿ. ಈಗ ನಾವು ಶಿವತಂದೆಯ ಆಜ್ಞೆಯಂತೆ ಯಥಾರ್ಥವಾದ ನನ್ನ ಸ್ವಸ್ಮೃತಿಯ ಅಭ್ಯಾಸವನ್ನು ಮಾಡೋಣ. ಸ್ವಯಂ ಪರಮಾತ್ಮ ತಂದೆ ಬಂದು, ಮಗು ಚಿಂತಿಸಬೇಡ, ಭಯ ಪಡಬೇಡ, ನೀನು ವಿನಾಶಿಯಾಗಿರುವ ಯಾವುದೊಂದು ವಸ್ತು ವಿಷಯ ಅಲ್ಲ, ನೀನು ಅವಿನಾಶಿಯಾಗಿರುವ ಒಂದು ಚೈತನ್ಯ ಆತ್ಮನಾಗಿದ್ದೀಯ. ಸ್ವಯಂ ನಿರಾಕಾರ ಪರಮಾತ್ಮ ಶಿವನ ಸಂತಾನನಾಗಿದ್ದೀಯ. ನೀನು ನಿಶ್ಚಿಂತವಾಗಿರು, ನೀನು ಸ್ವಸ್ಮೃತಿಯಲ್ಲಿ ಬಾ ಮಗು ಎಂದು ನಾವು ಮಕ್ಕಳಿಗೆ ಅಭಯವನ್ನು ಕೊಟ್ಟಿದ್ದಾರೆ. ಹಾಗಾಗಿ ಆ ಅವಿನಾಶಿ ಆತ್ಮ ನಾನೇ ಆಗಿದ್ದೇನೆ. ನಾನು ನನ್ನ ಸ್ವಸ್ಮೃತಿಯನ್ನು ಮರೆತಿರುವ ಕಾರಣ ಪಾತ್ರಕ್ಕಾಗಿ ಹಲವು ರೀತಿಯ ಅಭಿನಯವನ್ನು ಮಾಡಿದ್ದೇನೆ. ಈಗ ಸೃಷ್ಟಿ ನಾಟಕದ ಅಂತಿಮ ಸಮಯ ಆಗಿರುವುದರಿಂದ ಮತ್ತೆ ನಾವು ಪಾತ್ರದಿಂದ ವಿಮುಖಗೊಂಡು ನಾನು ಆತ್ಮ ಎನ್ನುವ ಸ್ಮೃತಿಯಲ್ಲಿ ಬಂದು ಪಾತ್ರದ ಬಂಧನದಿಂದ ಬಿಡಿಸಿಕೊಂಡು ನಾನೊಂದು ಆತ್ಮನಾಗಿ ನನ್ನ ಮೂಲ ಮನೆಗೆ ಶಾಂತಿಧಾಮಕ್ಕೆ ತೆರಳುವ ಅಭ್ಯಾಸವನ್ನು ಮಾಡಬೇಕಾಗಿದೆ. ಹಾಗಾಗಿ ಈಗ ಕೆಲವು ಕ್ಷಣಗಳಿಗಾಗಿ ಆತ್ಮದ ನನ್ನ ಸ್ವಸ್ಮೃತಿಯ ಅಭ್ಯಾಸವನ್ನು ಮಾಡೋಣ. ಓಂ ಶಾಂತಿ.
ಆಹಾ, ಎಷ್ಟು ಅದ್ಭುತವಾಗಿದೆ. ನಾನೊಂದು ಆತ್ಮ ಎನ್ನುವ ಈ ಸತ್ಯಕ್ಕಾಗಿ ಯುಗ ಯುಗಗಳನ್ನು ಕಳೆದಿದ್ದೇನೆ. ಅನೇಕ ಗ್ರಂಥಗಳನ್ನು ಹುಡುಕಾಡಿದ್ದೇನೆ. ಈ ಸತ್ಯವನ್ನು ಅರಿಯಲು ಸಾಕಷ್ಟು ಭಕ್ತಿಯನ್ನು ಮಾಡಿದ್ದೇನೆ. ಅದರ ಪ್ರತಿಫಲವಾಗಿ ಆ ಸುದಿನ ಈಗ ನನಗೆ ಬಂದಿದೆ. ನಾನೊಂದು ಆತ್ಮನಾಗಿದ್ದೇನೆ, ಚೈತನ್ಯನಾಗಿದ್ದೇನೆ, ಶಿವ ಸಂತಾನನಾಗಿದ್ದೇನೆ. ಆಹಾ, ಈ ಮಾತುಗಳನ್ನು ಕೇಳಲು ಎಷ್ಟೊಂದು ಖುಷಿಯಾಗುತ್ತಿದೆ. ನಾನೊಂದು ಅವಿನಾಶಿ ಶಕ್ತಿ ಎನ್ನುವುದನ್ನು ಅರಗಿಸಿಕೊಳ್ಳಲೇ ಆಗುತ್ತಿಲ್ಲ. ಏಕೆಂದರೆ ಇಲ್ಲಿಯ ತನಕ ಸಾವಿನ ಭಯ, ಕೇಡಿನ ಭಯ, ವಿನಾಶದ ಭಯದಲ್ಲೇ ಕ್ಷಣ ಕ್ಷಣವೂ ಬದುಕುತ್ತಿದ್ದೆ. ಈಗ ಸ್ವಯಂ ಪರಂಪಿತ ಪರಮಾತ್ಮನಿಂದಲೇ, ಸೃಷ್ಟಿಕರ್ತ ಶಿವ ತಂದೆಯಿಂದಲೇ ಈ ಮಹಾವಾಕ್ಯಗಳನ್ನು ಕೇಳಿದಾಗ ನಿಜಕ್ಕೂ ನನ್ನ ಕಿವಿಗಳನ್ನು ನಾನೇ ನಂಬದಾದೆನು. ನನ್ನ ಬಗ್ಗೆ ನನಗೆ ನಂಬದಾಯಿತು. ಆಹಾ, ಎಂಥ ಅದ್ಭುತವಾದ ಚರಿತ್ರೆ ನನ್ನದು, ಎಂಥ ಅದ್ಭುತವಾದ ಶಕ್ತಿ ನಾನು, ಎಂಥ ಅವಿನಾಶಿ ಅಸಂಭವ ನಾನು, ನ ಭೂತೋ ನ ಭವಿಷ್ಯತ್ ನಾನು.
ಪರಮಶಕ್ತಿ ನಾನು, ಪರಮಾತ್ಮನ ಸಂತಾನ ನಾನು. ಆಹಾ, ಈ ವಾಕ್ಯಗಳನ್ನು ಕೇಳಿದರೆ ಮತ್ತೆ ಮತ್ತೆ ಕೇಳಬೇಕು ಎನಿಸುತ್ತದೆ. ಇದೇ ಮಾತುಗಳಲ್ಲೇ ಈ ಜಗತ್ತು, ಈ ಸಮಯ ನಿಂತು ಹೋಗಿಬಿಡಬೇಕು ಎನಿಸುತ್ತದೆ. ಇದಕ್ಕಿಂತ ಮಧುರವಾದ ಮಾತು ಮತ್ತೊಂದು ಕೇಳಲು ನನಗೆ ಇನ್ಯಾವತ್ತೂ ಸಿಗದು. ಇಂತಹ ಸತ್ಯವನ್ನು ತಿಳಿದ ನಾನೇ ಧನ್ಯ. ಹಾಗಾಗಿ ಈಗ ಆ ಸತ್ಯವನ್ನು ಕೇಳಿಯೇ ಇಷ್ಟೊಂದು ಆನಂದಪಟ್ಟ ನನಗೆ ಆ ಸ್ವರೂಪದಲ್ಲಿ ಸ್ಥಿತನಾಗಿ ಅದರ ಅನುಭೂತಿಯನ್ನೇ ಮಾಡಿಕೊಂಡಾಗ, ಆ ಸ್ವಸ್ಮೃತಿಯಲ್ಲಿ ಬಂದು ಸ್ಥಿತಿಯನ್ನು ಅನುಭವಿಸಿದಾಗ ಇನ್ನೆಷ್ಟು ಪುಳಕಿತನಾಗಬೇಡ, ಇನ್ನೆಷ್ಟು ಶಾಂತನಾಗಬೇಡ, ಇನ್ನೆಷ್ಟು ಆನಂದಿತನಾಗಬೇಡ. ಈಗ ಅಂತಹ ಕ್ಷಣಗಳಿಗೋಸ್ಕರ ನನ್ನ ಆತ್ಮದ ತವಕ ಹೆಚ್ಚಾಗುತ್ತಿದೆ. ಈಗ ನಾನು ಈ ಬಹಿರ್ಮುಖ ಜಗತ್ತಿನಿಂದ, ಶಬ್ದದ ಪ್ರಪಂಚದಿಂದ, ಸ್ಥೂಲ ಪ್ರಪಂಚದಿಂದ ಅಂತರ್ಮುಖಿಯಾಗುತ್ತಿದ್ದೇನೆ. ಒಳಮುಖದ ಪ್ರಯಾಣವನ್ನು ಬೆಳೆಸುತ್ತಿದ್ದೇನೆ. ಈಗ ನಾನು ನನ್ನ ಮೂಲ ಸ್ವರೂಪವನ್ನು ಭ್ರೂಮಧ್ಯದಲ್ಲಿ ನೋಡಿಕೊಳ್ಳುತ್ತಿದ್ದೇನೆ. ಸೂಕ್ಷ್ಮವಾಗಿ ಗಮನಿಸಿ. ಭ್ರೂಮಧ್ಯದಲ್ಲಿ ಒಂದು ಬಿಂದು ಕಾಣಿಸುತ್ತಿದೆ. ಸ್ಮೃತಿ ಸ್ವರೂಪರಾಗಿ ನೋಡಿಕೊಳ್ಳಿ. ಒಂದು ಚೈತನ್ಯ ಜ್ಯೋತಿ ಅನುಭೂತಿಯಾಗುತ್ತಿದೆ ಭ್ರೂ ಮಧ್ಯದಲ್ಲಿ. ಒಂದು ಶಕ್ತಿಯ ಸಂಚಲನವಾಗುತ್ತಿದೆ ಭ್ರೂ ಮಧ್ಯದಲ್ಲಿ. ಅನುಭವ ಮಾಡಿ. ಅದು ನೀನೇ ಆಗಿದ್ದೀಯ.
ಇದು ಯಾವುದೇ ಸ್ಥೂಲ ಅಥವಾ ಸೂಕ್ಷ್ಮ ಇಂದ್ರಿಯಗಳಿಗೆ ನಿಲುಕುವ ಅನುಭೂತಿಯಲ್ಲ. ನಿನ್ನ ಸ್ವಸ್ಮೃತಿಯಿಂದಲೇ ನಿನ್ನ ಸ್ವಸ್ವರೂಪವನ್ನು ಅನುಭವ ಮಾಡಬಹುದು. ಇದಕ್ಕೆ ಯಾವುದರ ಸಹಾಯದ ಅವಶ್ಯಕತೆ ಇಲ್ಲ. ಸೂಕ್ಷ್ಮವಾಗಿ ಗಮನಿಸಿ ಭ್ರೂಮಧ್ಯದಲ್ಲಿ ನಿಮ್ಮ ಅಸ್ತಿತ್ವ ಅನುಭವವಾಗುತ್ತದೆ. ಆಳವಾಗಿ, ಅತೀ ಸೂಕ್ಷ್ಮವಾಗಿ ನಿರಾಕಾರ ಸ್ಥಿತಿಯೆಡೆಗೆ ಪಯಣವನ್ನು ಬೆಳೆಸಿ. ನೀನೊಂದು ನಿರಾಕಾರ ಆತ್ಮ ಎಂದು ಅನುಭವ ಮಾಡು. ಒಂದು ಚೈತನ್ಯನಾಗಿದ್ದೀಯ, ಒಂದು ಜ್ಯೋತಿ ಸ್ವರೂಪನಾಗಿದ್ದೀಯ. ಒಂದು ಬಿಂದುವಾಗಿದ್ದೀಯ, ಒಂದು ಶಕ್ತಿಯಾಗಿದ್ದೀಯ, ಒಂದು ಶಾಂತಿಯಾಗಿದ್ದೀಯ. ಎಷ್ಟು ಅದ್ಭುತವಾಗಿದ್ದೀಯ ನೀನು, ಎಷ್ಟು ಸೂಕ್ಷ್ಮ, ಅತಿ ಸೂಕ್ಷ್ಮ ನಿರಾಕಾರ ಬಿಂದುವಾಗಿದ್ದೀಯ ನೀನು, ಚೈತನ್ಯನಾಗಿದ್ದೀಯ ನೀನು, ಅವಿನಾಶಿಯಾಗಿದ್ದೀಯ ನೀನು. ಆಹಾ, ಎಷ್ಟು ಅದ್ಭುತವಲ್ಲವೇ ಈ ಅನುಭವ! ಎಷ್ಟು ಅದ್ಭುತವಲ್ಲವೇ ಈ ಆನಂದ!
ಎಷ್ಟು ಅತೀಂದ್ರಿಯವಲ್ಲವೇ ಈ ಸುಖ! ಎಂಥ ಅಖಂಡವಾದ ಶಾಂತಿ ತುಂಬಿದೆ. ಆಹಾ, ಇದು ನಿನ್ನ ವೈಭವ, ಇದು ನಿನ್ನ ಅನುಭವ, ಇದು ನಿನ್ನ ಚರಿತ್ರೆ, ಇದು ನೀನಾಗಿದ್ದೀಯ. ನೀನು ಸಾಮಾನ್ಯನಲ್ಲ, ನೀನೊಂದು ಚೈತನ್ಯನಾಗಿದ್ದೀಯ. ಇನ್ನೂ ಆಳವಾಗಿ ಹೋಗು, ಇನ್ನು ನಿರಾಕಾರದಲ್ಲಿ ಹೋಗು. ಅನುಭವ ಮಾಡು. ನೀನೊಂದು ಆತ್ಮನಾಗಿದ್ದೀಯ, ನೀನೊಂದು ಬಿಂದುವಾಗಿದ್ದೀಯ, ನೀನೊಂದು ಚೈತನ್ಯನಾಗಿದ್ದೀಯ. ಆ ಚೈತನ್ಯ ಆತ್ಮನಾದ ನೀನು ಒಂದು ಶಾಂತಿಯ ಕುಂಡವಾಗಿದ್ದೀಯ. ಅನುಭವ ಮಾಡು, ಶಾಂತಿಯ ಅನುಭವ ಮಾಡು, ಶಾಂತಿಯ ತರಂಗಗಳನ್ನು ಹರಡಿಸು. ಶಾಂತಿಯ ವಾತಾವರಣವನ್ನು ನಿರ್ಮಿಸು. ಶಾಂತಿಯ ಪ್ರಭಾವಳಿಯಲ್ಲಿ ಇರು. ಎಷ್ಟು ಆಳವಾದ ಶಾಂತಿ ಇದೆ. ಎಷ್ಟು ಅದ್ಭುತವಾದ ಶಾಂತಿ ಇದೆ. ಎಷ್ಟು ಅಗಾಧವಾದ ಶಾಂತಿ ಇದೆ.
ಈ ಶಾಂತಿಯ ಅನುಭೂತಿ ನಿನಗಿನ್ನೆಲ್ಲಿಯೂ ಸಿಗಲು ಸಾಧ್ಯವಿಲ್ಲ. ಇದು ನಿನ್ನಲ್ಲಿ ಮಾತ್ರ ಇದೆ. ಇದು ನಿನ್ನ ಸ್ವಧರ್ಮವೇ ಆಗಿದೆ. ನೀನು ಶಾಂತಿಯ ಕುಂಡನಾಗಿದ್ದೀಯಾ, ಶಾಂತಿಯ ಕುಂಜನಾಗಿದ್ದೀಯಾ, ನೀನು ಶಾಂತಿ ದೂತನಾಗಿದ್ದೀಯಾ. ಈ ಆಳವಾದ ಶಾಂತಿಯ ಅನುಭೂತಿಯನ್ನು ಮಾಡುತ್ತಾ ಶಾಂತಿಯ ತರಂಗಗಳನ್ನು ಅನುಭವ ಮಾಡು. ನಿನ್ನ ಸುತ್ತಲೂ ಒಂದು ಶಾಂತಿಯ ಪ್ರಭಾವಳಿಯನ್ನು ಅನುಭೂತಿ ಮಾಡು. ನೋಡಿಕೋ ನೀನು ನಿನ್ನನ್ನು, ನಿನ್ನ ಸುತ್ತಲಿನ ಪ್ರಭಾವಳಿಯನ್ನು, ನಿನ್ನ ವಾಯುಮಂಡಲವನ್ನು. ನಿನ್ನ ಸ್ಮೃತಿಯಲ್ಲಿಯೇ ಎಲ್ಲವೂ ಸ್ಪಷ್ಟವಾಗಿ ಕಾಣಿಸುತ್ತಿದೆ. ಮನಬುದ್ಧಿಗಳಿಗಿಂತನೂ ಸ್ಪಷ್ಟವಾದ ದರ್ಪಣವೇ ಸ್ಮೃತಿಯಾಗಿದೆ. ಆತ್ಮದ ಸ್ಮೃತಿಯಲ್ಲಿ ನೀನು ಸುಸ್ಪಷ್ಟವಾಗಿ ಕಾಣಿಸುತ್ತಿದ್ದೀಯ. ಅನುಭವ ಮಾಡು. ಆಳದಲ್ಲಿ ಹೋಗು. ಚೈತನ್ಯತೆಯನ್ನು ಅನುಭವ ಮಾಡು. ಶಕ್ತಿಯನ್ನು ಅನುಭವ ಮಾಡು. ಶಾಂತಿಯನ್ನು ಅನುಭವ ಮಾಡು. ನೀನೊಂದು ಆತ್ಮನಾಗಿದ್ದೀಯ, ನೀನೊಂದು ಆತ್ಮನಾಗಿದ್ದೀಯ, ನೀನೊಂದು ಆತ್ಮನಾಗಿದ್ದೀಯ. ಹೇಳಿಕೋ ನಿನಗೆ ನೀನು, ನಾನೊಂದು ಆತ್ಮನಾಗಿದ್ದೇನೆ, ನಾನೊಂದು ಚೈತನ್ಯನಾಗಿದ್ದೇನೆ. ನಾನೊಂದು ಆತ್ಮನಾಗಿದ್ದೇನೆ.
ಈ ಆತ್ಮದ ಸ್ಮೃತಿಯಲ್ಲೇ ನೆಲೆ ನಿಂತು ಒಂದಷ್ಟು ಸಮಯಗಳ ಕಾಲ ಆಳವಾದ ಶಾಂತಿಯ ಶಕ್ತಿಯ ಅನುಭೂತಿಯನ್ನು ಮಾಡು. ನಾನು ಒಂದು ಶ್ರೇಷ್ಠ ಆತ್ಮನಾಗಿದ್ದೇನೆ. ನಾನು ಶ್ರೇಷ್ಠ ಶಕ್ತಿಯಾಗಿದ್ದೇನೆ. ನಾನು ಶ್ರೇಷ್ಠ ಆನಂದವಾಗಿದ್ದೇನೆ. ನಾನೊಂದು ಆತ್ಮನಾಗಿದ್ದೇನೆ. ನಾನು ಆತ್ಮ, ನಾನು ಆತ್ಮ, ನಾನು ಆತ್ಮ, ನಾನು ಆತ್ಮ. ಇದೇ ಒಂದು ಸ್ಮೃತಿಯಲ್ಲಿ ಸ್ಥಿತರಾಗಿ ಭ್ರೂ ಮಧ್ಯದಲ್ಲಿ ಅಖಂಡವಾದ ಸ್ಥಿರತೆಯನ್ನು, ಚೈತನ್ಯತೆಯನ್ನು, ಶಾಂತಿಯನ್ನು, ಶಕ್ತಿಯನ್ನು ಒಟ್ಟಿಗೆ ಈಗ ಅನುಭವ ಮಾಡು. ನಿನಗನ್ನಿಸಬೇಕು, ಭ್ರೂ ಮಧ್ಯದಲ್ಲಿ ಏನೋ ಒಂದು ಸಂಚಲನ ನಡೆಯುತ್ತಿದೆ.
ಏನೋ ಒಂದು ಶಕ್ತಿ ಜಾಗೃತವಾಗುತ್ತಿದೆ, ಏನೋ ಒಂದು ಶಾಂತಿ ಪುಟಿದೇಳುತ್ತಿದೆ, ಏನೋ ಒಂದು ತರಂಗಗಳು ಹೇಳುತ್ತಿವೆ. ಭ್ರೂ ಮಧ್ಯದಲ್ಲಿ ಈ ಒಂದು ಜಾಗೃತಿ ನಿನಗೀಗ ಅನುಭವವಾಗುತ್ತಿದೆ. ಹೇಗೆ ತಾಯಿಯ ಗರ್ಭದಲ್ಲಿ ಮಗುವಿದ್ದಾಗ ಅದರ ಸಂಚಲನ ತಾಯಿಗೆ ಅರಿವಿಗೆ ಬರುವುದು, ಹಾಗೆಯೇ ಈ ಶರೀರದಲ್ಲಿ ಪಾತ್ರದಲ್ಲಿದ್ದ ನನಗೆ ಭ್ರೂ ಮಧ್ಯದಲ್ಲಿರುವ ನನ್ನ ಆತ್ಮನ ಸಂಚಲನವನ್ನು ಗಮನಿಸುತ್ತಿದ್ದೇನೆ. ಆತ್ಮದ ಜಾಗೃತಿಯನ್ನು ಗಮನಿಸುತ್ತಿದ್ದೇನೆ, ಆತ್ಮದ ಚೈತನ್ಯತೆಯನ್ನು ಗಮನಿಸುತ್ತಿದ್ದೇನೆ, ಆತ್ಮದ ಅಖಂಡ ಶಾಂತಿಯನ್ನು ಅನುಭವಿಸುತ್ತಿದ್ದೇನೆ. ನೋಡಿಕೊಳ್ಳಿ, ನಿಮ್ಮ ಭ್ರೂ ಮಧ್ಯದಲ್ಲಿ ಎಷ್ಟೊಂದು ಪ್ರಖರತೆ ಉಂಟಾಗಿದೆ, ಎಷ್ಟು ಸಂಚಲನ ಉಂಟಾಗಿದೆ, ಎಷ್ಟು ಚೈತನ್ಯವಾಗಿದೆ. ಏಕೆಂದರೆ ಆತ್ಮ ಜಾಗೃತಿಯಾಗಿದೆ, ಆತ್ಮ ಎಚ್ಚೆತ್ತಿದೆ, ಆತ್ಮ ಸ್ಮೃತಿ ಸ್ವರೂಪದಲ್ಲಿ ಬಂದಿದೆ. ಇದರ ಸ್ಪಷ್ಟ ಅನುಭವ ನಿಮ್ಮ ಭ್ರೂ ಮಧ್ಯದಲ್ಲಿ ಈಗ ಆಗುತ್ತಿದೆ. ಜಡವಾದ ತಿಲಕವನ್ನಿಟ್ಟುಕೊಂಡು ಓಡಾಡುವವರಲ್ಲ ನಾವು. ನಿಜವಾದ ನಿರಾಕಾರ ಸ್ಮೃತಿಯ ತಿಲಕವನ್ನು ಅನುಭವ ಮಾಡುವವರು ನಾವು. ಆಹಾ, ಪರಮಾತ್ಮ ತಂದೆ ಕೊಟ್ಟಿರುವ ಈ ಸ್ಮೃತಿಯಿಂದ ಇಂದು ನನ್ನ ಜನ್ಮ ಸಾರ್ಥಕವಾಯಿತು. ಪಾತ್ರದಲ್ಲಿದ್ದು ಆತ್ಮದ ಅನುಭವ ಮಾಡುವ ಜೀವನ್ಮುಕ್ತ ಸ್ಥಿತಿಯು ನನಗೆ ದೊರೆತಾಯಿತು. ಇದು ನನ್ನ ಆಹೋ ಸೌಭಾಗ್ಯವಾಗಿದೆ. ಆಹಾ, ಎಷ್ಟು ಆಳವಾದ ಶಾಂತಿಯ ಅನುಭೂತಿಯಾಗುತ್ತಿದೆ. ಭ್ರೂ ಮಧ್ಯದಲ್ಲಿ ಶಾಂತಿಯ ತಂಗಾಳಿ ಬೀಸುತ್ತಿದೆ. ಅನುಭವ ಮಾಡಿ, ಭ್ರೂ ಮಧ್ಯದಲ್ಲಿ ನೋಡಿ, ಅನುಭವ ಮಾಡಿ. ಆತ್ಮ ಸ್ಮೃತಿ ಸ್ವರೂಪವಾಗಿದೆ.
ಶಾಂತಿ ಅನುಭೂತಿಯನ್ನು ಮಾಡುತ್ತಿದೆ. ಈ ಅಖಂಡ ಶಾಂತಿಯಲ್ಲಿ ಸ್ವಲ್ಪ ಹೊತ್ತು ಅನುಭವ ಮಾಡೋಣ. ಆಹಾ, ಎಂಥ ಸುಂದರವಾದ ಅನುಭೂತಿ ಇದು. ಈ ಒಂದು ಸ್ಮೃತಿಯಿಂದ ನಾನು ಸಂತೃಪ್ತನಾಗಿದ್ದೇನೆ, ಸಂತುಷ್ಟನಾಗಿದ್ದೇನೆ, ಸಂಪೂರ್ಣನಾಗಿದ್ದೇನೆ, ಸಂಪನ್ನನಾಗಿದ್ದೇನೆ. ಆಹಾ, ಈ ಅತೀಂದ್ರಿಯ ಸುಖ ನನಗೆ ಎಲ್ಲವನ್ನೂ ಮರೆಸಿದೆ, ಎಲ್ಲದರಿಂದ ನನ್ನನ್ನು ಬೇರ್ಪಡಿಸಿದೆ. ನಾನೀಗ ಸ್ವತಂತ್ರನಾಗಿದ್ದೇನೆ. ನಾನೀಗ ನಿರಾಧಾರ ಆತ್ಮ, ನಿರಾಕಾರ ಆತ್ಮ, ನಿರ್ವಿಕಾರ ಆತ್ಮ, ನಿರ್ ಅಹಂಕಾರ ಆತ್ಮ. ಈ ಸುಂದರವಾದ ಅನುಭೂತಿಯೇ ನನ್ನ ಅತಿ ಶ್ರೇಷ್ಠ ಸುಖವಾಗಿದೆ. ಈ ಸುಖಕ್ಕಾಗಿಯೇ ಸಾವಿರಾರು ವರ್ಷಗಳು ಬಳಲಿದ್ದೇನೆ. ಇಂದು ನನಗೆ ಆ ಪುಣ್ಯ ಲಭಿಸಿದೆ. ಈಗ ನನ್ನ ಸಮಯ, ಈಗ ನನ್ನ ಅನುಭೂತಿ, ಈಗ ನನ್ನ ಶಕ್ತಿ. ಆಹಾ, ನಾನು ಸೌಭಾಗ್ಯಶಾಲಿ ಆತ್ಮ, ನಾನು ಶ್ರೇಷ್ಠಾತಿ ಶ್ರೇಷ್ಠ ಆತ್ಮ.
ಈ ಅವಕಾಶವನ್ನು ಮಾಡಿಕೊಟ್ಟ ಶಿವತಂದೆಗೂ ಸೃಷ್ಟಿ ನಾಟಕಕ್ಕೂ ಕೋಟಿ ಕೋಟಿ ಧನ್ಯವಾದಗಳು. ಓಂ ಶಾಂತಿ, ಓಂ ಶಾಂತಿ, ಓಂ ಶಾಂತಿ.